ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಯಾವ ರೀತಿ ಹಾಕಬೇಕು ಅನ್ನೋದನ್ನ ತುಂಬ ಸಿಂಪಲಾಗಿ ತಿಳಿಸ್ಕೊಡ್ತಿದ್ದೀನಿ. ತುಂಬ ಬೇಗ ಅಂದರೆ ಬೇಗ ಅರ್ಥ ಆಗುತ್ತೆ. ಅದು ಯಾವ ರೀತಿ ಹಾಕಬೇಕು ಅನ್ನೋದು ತುಂಬ ಈಸಿ ಮೆಥಡಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು, ಯಾರ್ಯಾರು ಎಲಿಜಿಬಿಲಿಟಿ ಇರ್ತೀರಾ, ಮತ್ತು ಲೇಬರ್ ಕಾರ್ಡ್ ಹೊಂದಿರೋರು ಎಲ್ಲರೂ ಹಾಕ್ಬೋದು, ಕೆಲವೊಬ್ರು ಮಾತ್ರ ಹಾಕ್ಬೋದಾ? ಸೊ ಯಾರ್ಯಾರು ಎಲಿಜಿಬಿಲಿಟಿ ಇರ್ತೀರಾ, ಯಾರ್ಯಾರು ಅರ್ಹತೆ ಇರ್ತೀರಾ, ಅನರ್ಹರು ಇರ್ತೀರಾ, ಎಲ್ಲ ವಿಚಾರವನ್ನು ಹೇಳೋದು ಅಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ದಯವಿಟ್ಟು ಯಾರು ಹೊಸಬ್ರು ನೋಡ್ತಿದ್ದಾರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬಂದುಬಿಟ್ಟು job applications, government job update, private job updates ಮತ್ತು scholarship ಅಪ್ಡೇಟು ಮತ್ತು ಅದೇ ರೀತಿ ಯಾವ ರೀತಿ ಅಪ್ಲಿಕೇಶನ್ಗಳನ್ನು ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಮತ್ತು ಅದಕ್ಕೆ ಏನಾದ್ರು ಪ್ರಾಬ್ಲಮ್ ಅಂದರೆ ಯಾವ ರೀತಿ ಸೊಲ್ಯೂಷನ್ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಾನಂತ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಯಾರಿಗೆ ಯೂಸ್ಫುಲ್ ಆಗಿರುತ್ತೆ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಜಾಸ್ತಿ ಲ್ಯಾಗ್ ಎಳಿತಾ ಕುತ್ಕೊಳ್ಳೋದು ಬೇಡ. ಪಟ ಪಟ ಯಾವ ರೀತಿ ಅಪ್ಲಿಕೇಶನ್ ಹಾಕೋದಂತಾನು ಹೇಳ್ಕೊಡ್ತೀನಿ. ಸೊ ಈ scholarship ಯಾರು ಹಾಕ್ಲಿಕ್ಕೆ ಆಗತ್ತೆ ಅಂತ ಅಂದರೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಹಾಕ್ಲಿಕ್ಕೆ ಆಗೋದು. ಸೊ ಸರಿಯಾಗಿ ತಿಳ್ಕೊಳ್ಳಿ, ಜಾಸ್ತಿ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ. ಇವಾಗ ನಿಮ್ಮ ತಂದೆ ತಾಯಿ ಬಂದುಬಿಟ್ಟು ಯಾವ್ದಾರೋ ಒಂದು ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅಂದರೆ ಈ ಗಾರ್ಮೆಂಟ್ ಶಾಪಲ್ಲಿ, ಮತ್ತು ಯಾವುದೋ ಒಂದು ಐರನ್ ಶಾಪಲ್ಲಿ, ಅಥವಾ ಫೈನಾನ್ಸಲ್ಲಿ, ಮತ್ತು ಯಾವುದೋ ಒಂದು ಶಾಪಲ್ಲಿ ಒಟ್ಟಿನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಆ ಶಾಪ್ ಬಂದುಬಿಟ್ಟು ಅವ್ರಿಗೆ ಮಂತ್ಲಿ ಸ್ಯಾಲ್ರಿ ಕೊಡಬೇಕು, ಅದು ಕೂಡ ಸ್ಯಾಲ್ರಿ ಮೂಲಕ ಕೊಡಬೇಕು, ಸ್ಯಾಲ್ರಿ ಸ್ಲಿಪ್ ಇರಬೇಕು ಅವ್ರದ್ದು. ಸೊ ಸ್ಯಾಲ್ರಿ ಸ್ಲಿಪ್ಪು ಪ್ಲಸ್ ಅವ್ರಿಗೆ PF ದೊರೀತಾ ಇರತ್ತೆ. ಅಂತ ತಂದೆ ತಾಯಿ ಮಕ್ಕಳು ನೀವು ಹಾಕ್ಬೋದು. ಅಂದರೆ ನಾರ್ಮಲಾಗಿ ಲೇಬರ್ ಕಾರ್ಡ್ ಇದ್ದವ್ರು ಎಲ್ಲರೂ ಹಾಕ್ಲಿಕ್ಕೆ ಬರಲ್ಲ. ಸೊ ಅಂದರೆ ಲೇಬರ್ ಕಾರ್ಡ್ ಇದ್ದವ್ರು ಎಲ್ಲರೂ ಹಾಕ್ಬೋದು ಅಂತ ಕೇಳ್ಬೋದು, ಅವರೆಲ್ಲ ಹಾಕ್ಲಿಕ್ಕೆ ಬರಲ್ಲ. ನಾರ್ಮಲಾಗಿ ಇದು ಬಿಟ್ಟಿರೋದಂದರೆ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡೋ ತಂದೆ ತಾಯಿ ಮಕ್ಕಳಿಗೆ. ಸೊ ಅವರು ಬಂದುಬಿಟ್ಟು ಸ್ಯಾಲ್ರಿ ತೊಗೊಳ್ತಿರ್ಬೇಕು, ಮಂತ್ಲಿ ಸ್ಯಾಲ್ರಿ ಒಂದು ರಿಸಿಪ್ಟು ಕೊಡಬೇಕು. ಏನಕ್ಕಂದರೆ ಅಲ್ಲಿ ಅಪ್ಲೋಡ್ ಮಾಡೋದಿರತ್ತೆ. ಸೊ ಆ ಶಾಪ್ ನೇಮು ಕೂಡ ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ನಲ್ಲಿ ಅಪ್ಲೈ ಅಂದರೆ ಅಪ್ಡೇಟ್ ಮಾಡಿರಬೇಕು, ಅಲ್ಲಿ ಶಾಪ್ ನೇಮ್ ಬರಬೇಕು, ಅಂಥವ್ರು ಅಪ್ಲೈ ಮಾಡ್ಬೋದು. ಸೊ ನೀವು ಶಾಪ್ ನೇಮ್ ನಿಮ್ಮ ತಂದೆ ತಾಯಿ ಏನಾದರೂ ವರ್ಕ್ ಮಾಡ್ತಿದ್ರೆ, ಕಾಮನ್ ಆಗಿ ಸ್ಯಾಲ್ರಿ ತೊಗೊಳ್ತಿದ್ರೆ ಆ ಶಾಪ್ ನೇಮ್ ಆಲ್ಮೋಸ್ಟ್ 99% ಇರುತ್ತೆ. ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು ಅಂತಾನು ಹೇಳ್ತೀನಿ. ಸೊ ಕೊನೆವರೆಗೂ ನೋಡಿ. ಇವಾಗ ನಿಮಗೆ ಒಂದು ಕ್ಲಿಯರಿಫಿಕೇಶನ್ ಸಿಕ್ತು ಅನ್ಸತ್ತೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ. ಸೊ ಇವಾಗ ನಿಮ್ಗೆ ಅರ್ಥ ಆಯಿತು ಅನ್ಸತ್ತೆ. ಇವಾಗ ಅಪ್ಲಿಕೇಶನ್ ಯಾವ ರೀತಿ ಹಾಕೋದಂತ ನಾವು ತಿಳ್ಕೊಳ್ತಾ ಹೋಗೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ನಿಮ್ಮ ಫೋನು ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ಜಸ್ಟ್ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಸರ್ಚ್ ಮಾಡಿ ಎಂಟರ್ ಕೊಡಿ. ಸೊ ನೀವು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಸರ್ಚ್ ಮಾಡಿದ ತಕ್ಷಣ ಇವಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಫಸ್ಟಿಗೆ ಕಾಣಿಸ್ತಿದೆ ಅಲ್ವಾ, Karnataka labour welfare board scholarship ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ.
ಸೊ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಸ್ಟೂಡೆಂಟ್ಸು, ಆಮೇಲೆ payment, labour fund, industry, institution ಅಂತ ಕಾಣುತ್ತೆ. ಸೊ ನೀವು ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ನಿಮ್ದು ಏನಾದರೂ ಮುಂಚೆನೇ ನೀವು ರಿಜಿಸ್ಟ್ರೇಷನ್ ಮಾಡಿದರೆ ID ಪಾಸ್ವರ್ಡೇ ಹಾಕಿ, ಕ್ಯಾಪ್ಚರ್ ಕೋಡ್ ಹಾಕಿ ಲಾಗಿನ್ ಆಗಿ. ಅಕಸ್ಮಾತ್ ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಫಾರ್ಗೆಟ್ ಕೊಡಿ. ನೀವು ಫಸ್ಟ್ ಟೈಮ್ ಹಾಕ್ತಿದ್ದೀರಾ ಅಂದರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಿರತ್ತೆ. ಸೊ ನೀವು ರಿಜಿಸ್ಟ್ರೇಷನ್ ಮಾಡೋದಿದ್ರೆ ವೆರಿ ಸಿಂಪಲ್, ಮೇಲ್ಗಡೆ ರೈಟ್ ಸೈಡಲ್ಲಿ ಲಾಗಿನ್ ಮತ್ತು ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಸೊ ನೀವು ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದಂಗೆ ಇಲ್ಲಿ ವೆರಿ ಸಿಂಪಲ್ ಆಗಿ ಏನು ಕೇಳತ್ತೆ ಅಂತಂದರೆ ನಿಮ್ದು ಇಮೇಲ್ ID ಮತ್ತು ಫೋನ್ ನಂಬರ್ ಕೇಳುತ್ತೆ. ಇಮೇಲ್ ID compulsory ಏನಿಲ್ಲ, ಅದು ಆಪ್ಷನಲ್ ಆಗಿರುತ್ತೆ. ಸೊ ನೀವು ಫೋನ್ ನಂಬರ್ ಅಷ್ಟೇ ಹಾಕ್ಕೊಳ್ಬೋದು. ಇಮೇಲ್ ID ನಾನು ಹಾಕ್ಕೊಳ್ಳಲ್ಲ, ಸಿಂಪಲ್ ಆಗಿ ಫೋನ್ ನಂಬರ್ನ ಹಾಕ್ಕೊಳ್ತೀನಿ. ಸೊ OTP ಬರುವಂಥ ಫೋನ್ ನಂಬರ್ನ ಹಾಕ್ಕೊಳ್ಳಿ. ಇಲ್ಲಿ ಫೋನ್ ನಂಬರ್ನ ಹಾಕ್ಕೊಂಡು ಕೆಳಗಡೆ ಪರಿಶೀಲನಾ ವಿಧಾನ ಅಂತ ಇರುತ್ತೆ. ಸೊ ಪರಿಶೀಲನಾ ವಿಧಾನ ಬಂದುಬಿಟ್ಟು ಮೊಬೈಲ್ ವೆರಿಫಿಕೇಷನ್ ಅಂದರೆ ಮೊಬೈಲ್ಗೆ ಒಂದು OTP ಬರುತ್ತೆ. ಸೊ ಮೊಬೈಲ್ ವೆರಿಫಿಕೇಷನ್ ಕೊಡಿ. ನೀವು ಎರಡು ಇಮೇಲ್ ಮೊಬೈಲ್ ಎರಡು ಕೊಟ್ಟಿದ್ರೆ ಎರಡನ್ನೂ ವೆರಿಫಿಕೇಷನ್ ಕೊಡಿ. ಸೊ ಯಾವ್ದಾರು ಒಂದು ವೆರಿಫಿಕೇಷನ್ ಕೊಟ್ಟು ನಿಮ್ಗೆ ಬೇಕಾಗಿರೋ ಪಾಸ್ವರ್ಡ್ನ ಸೆಟ್ ಮಾಡಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಕ್ಲಿಕ್ ಮಾಡಿದ ತಕ್ಷಣ ವೆರಿ ಸಿಂಪಲಾಗಿ ನಿಮ್ಮ ಫೋನ್ ನಂಬರ್ಗೆ ಯಾವ ಪಾಸ್ವರ್ಡ್ ಸೆಟ್ ಮಾಡಿದ್ದೀರಲ್ವ, ಸೊ ಅದನ್ನು ನೆನ್ಪಿಟ್ಕೊಳ್ಳಿ. ಅದು ರಿಜಿಸ್ಟ್ರೇಷನ್ ಆಗುತ್ತೆ, OTP ಕೇಳುತ್ತೆ. ಆ OTP ಎಲ್ಲ ಕೇಳಾದ್ಮೇಲೆ ಮತ್ತೆ ಲಾಗಿನ್. ಇವಾಗ ನಾವು ಲಾಗಿನ್ ಆಗ್ಲಿಕ್ಕೆ ಬರಬೇಕು. ಲಾಗಿನ್ ಆಗುವಾಗ ID ಮತ್ತು ಪಾಸ್ವರ್ಡ್ ಗೊತ್ತಿರುತ್ತೆ, ಕ್ಯಾಪ್ಚರ್ ಹಾಕಿ ಲಾಗಿನ್ ಆಗಿ. ಸೊ ವೆರಿ ಸಿಂಪಲ್, ನೀವು ಇವಾಗ ಏನು ID create ಮಾಡ್ಕೊಂಡಿದ್ದೀರಾ ಅದನ್ನು ಪಾಸ್ವರ್ಡ್ ಹಾಕಿ ಲಾಗಿನ್ ಆದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ವೆರಿ ಸಿಂಪಲ್ ಆಗಿದೆ ಫ್ರೆಂಡ್ಸ್, ಏನು ಟಫ್ ಇಲ್ಲ. ಆವಾಗ ಲೆಫ್ಟ್ ಸೈಡಲ್ಲಿ ಅಪ್ಲೈ ಫಾರ್ scholarship ಅಂತ ಕಾಣಿಸ್ತಿದೆ ನಿಮಗೆ. ಅಪ್ಲೈ ಫಾರ್ scholarship ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ನೀವು ಜಸ್ಟ್ ಅಪ್ಲೈ ಫಾರ್ scholarship ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಇವಾಗ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಅಪ್ಲೈ ಫಾರ್ scholarship ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಾದ್ಮೇಲೆ ಸ್ಟೂಡೆಂಟ್ಸ್ ಡೀಟೇಲ್ಸ್ ಅಂತ ಕೇಳುತ್ತೆ. ಸ್ಟೂಡೆಂಟ್ ಡೀಟೇಲ್ಸ್ ಅಂದರೆ ಸ್ಟೂಡೆಂಟ್ನ ಹೆಸರು, ತಂದೆ ತಾಯಿ ಹೆಸರು, ಇದನ್ನು ಫಿಲಪ್ ಮಾಡಬೇಕಿರತ್ತೆ. ನೀವು ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಮಾರ್ಕ್ಸ್ ಕಾರ್ಡಲ್ಲಿ ನೋಡಿಬಿಟ್ಟು ಫಿಲಪ್ ಮಾಡಿ. ವೆರಿ ಸಿಂಪಲ್ ಆಗಿರುತ್ತೆ. ಕೆಳಗಡೆ ಜೆಂಡರ್ ಎಲ್ಲ ಕೇಳುತ್ತೆ. ಜೆಂಡರ್ ಮೇಲೋ ಫೀಮೇಲೋ ಯಾವುದಿದೆ, ಸೊ ಅದನ್ನು ಸರಿಯಾಗಿ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಪರ್ಮನೆಂಟ್ ಇನ್ಸ್ಟಿಟ್ಯೂಷನ್ ಡೀಟೇಲ್ಸ್ ಅಂತ ಕೇಳುತ್ತೆ. ಅಂದರೆ ನಿಮ್ಮ ಸ್ಟೂಡೆಂಟ್ಸ್ ಯಾವ ಕಾಲೇಜ್ಗೆ ಯಾವ ಸ್ಕೂಲಿಗೆ ಹೋಗ್ತಿದ್ದಾರೆ ಅದ್ರ ಡೀಟೇಲ್ಸ್ನ ಹಾಕಿ, ಯಾವ ಡಿಸ್ಟಿಕ್ಕು ಯಾವ ತಾಲೂಕೆಲ್ಲ ಅದನ್ನು ಫಿಲಪ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ ನಾನೀಗ ಫಿಲಪ್ ಮಾಡಿ ನಿಮ್ಗೆ ಕಾಣಿಸ್ತಿದ್ದೀನಿ, ಅದೇ ರೀತಿ ಫಿಲಪ್ ಮಾಡ್ಕೊಳ್ಳಿ. ನಾನು ಉತ್ತರ ಕನ್ನಡ ಡಿಸ್ಟಿಕ್ ತೊಗೊಳ್ತೀನಿ. ಮತ್ತು ಯಾವ ನಮ್ಮದು ಸ್ಕೂಲ್ ಬಂದುಬಿಟ್ಟು ಯಾವ ತಾಲೂಕಿನಲ್ಲಿದೆ ಆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇನ್ಸ್ಟಿಟ್ಯೂಟ್ ಪರ್ಮನೆಂಟ್ ಇನ್ಸ್ಟಿಟ್ಯೂಷನ್ ಅಂತ ಕೇಳುತ್ತೆ. ಅಂದರೆ ಇಲ್ಲಿ ಬಂದುಬಿಟ್ಟು ಯಾವ ಸ್ಕೂಲ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಅಕಸ್ಮಾತ್ ಸ್ಕೂಲ್ ಇಲ್ಲ ಅಂದರೆ ಸ್ಕೂಲ್ನಲ್ಲಿ ಇನ್ಫಾರ್ಮೇಷನ್ ಮಾಡಿ ಅದನ್ನು ಆ್ಯಡ್ ಮಾಡ್ತಾರೆ ಅವರು. ಸೊ ಇಲ್ಲಿ ನಿಮ್ಮ ಸ್ಕೂಲ್ ನೇಮ್ ಬರುತ್ತೆ, ಸ್ಕೂಲ್ ನೇಮ್ ಮಾತ್ರ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮಿಸ್ ಮ್ಯಾಚ್ ಮಾಡ್ಕೊಳ್ಬೇಡಿ. ಅದಾದಮೇಲೆ ಸ್ಕೂಲಿನ ಪಿನ್ ಕೋಡ್ ಅಂದರೆ ಸ್ಕೂಲ್ ಯಾವ ಊರಲ್ಲಿದೆ ಅಲ್ಲಿನ ಪಿನ್ ಕೋಡ್ ಅಂತ ಕಾಮನಾಗಿ ಗೊತ್ತಿರುತ್ತೆ, ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ನೋಡ್ಕೊಂಡು ಟೈಪ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಮತ್ತೆ ನೀವು ಸ್ಕ್ರೋಲ್ ಮಾಡಬೇಕಾಗಿರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಾದಮೇಲೆ ಸೆಲೆಕ್ಟ್ your ಇದು ಗ್ರ್ಯಾಜುಯೇಷನ್ ಅಂದರೆ ಹೈಸ್ಕೂಲು, PUCನೋ, ಡಿಗ್ರಿನೋ, ಮೆಟ್ರಿಕ್ಯುಲೇಷನೋ ಏನು ಎಲ್ಲ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತದನಂತರ ಯಾವ ಸ್ಕೂಲ್ ಕಲಿತಿದ್ದಾರೆ ಅಂದರೆ ನೈನ್ತು, ಟೆಂತು, ಡಿಗ್ರಿನೋ ಏನು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೆಸೆಂಟ್ ಏನು ಕಲಿತಿದ್ದಾರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಕೇಳುತ್ತೆ ನಿಮ್ದು ಯಾವ ಜಾತಿ ಅಂತ ಕೇಳುತ್ತೆ. ಅಂದರೆ SC, STನೋ ಅಥವಾ ಕೆಟಗರಿ ಕ್ಯಾಟಗರಿ OBCನೋ ಅಥವಾ GM ಅಂತ ಕೇಳುತ್ತೆ. ಸೊ ನೀವು ಏನೇ SC ST ಆಗಿದ್ದರೆ RD number ಹಾಕಬೇಕಾಗಿರುತ್ತೆ. GM ಅಂತಂದರೆ ಇಲ್ಲ ಅಂತ ಹಾಕ್ಬಿಟ್ಟು OBC ಬೇಕಿದ್ದರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಏನು RD number ಕೇಳಲ್ಲ. ಇದು ವೆರಿ ಸಿಂಪಲ್, ಅದನ್ನೇನು ಜಾಸ್ತಿ ತಲೆ ಟೆನ್ಷನ್ ತೊಗೊಳ್ಬೇಡ್ರಿ. ಸೊ ಕೆಳಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ಪ್ರೀವಿಯಸ್ ಇಯರ್ ಏನು ಕ್ಲಾಸಲ್ಲಿ ಕಲಿತಿದ್ದೀರಾ ಅಂತ ನಾನು ಇದು ಹೈಸ್ಕೂಲ್ ಅವ್ರದ್ದು ಹಾಕಿರೋದ್ರಿಂದ ಪ್ರೆಸೆಂಟ್ 10th ಕಲಿತಿದ್ದಾರೆ. ಸೊ ಪ್ರೀವಿಯಸ್ ಇಯರ್ ಬಂದುಬಿಟ್ಟು 9th ಆಗಿರುತ್ತೆ. ಸೊ ಇಲ್ಲಿ 9th ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಮಾರ್ಕ್ಸ್ ಕಾರ್ಡಲ್ಲಿ ಸೊ ಮಾರ್ಕ್ಸ್ ಕಾರ್ಡ್ ಆಲ್ರೆಡಿ ಇರುತ್ತೆ, 9th ಅಂತ ಹಾಕಿ. ಮತ್ತು ಪರ್ಸೆಂಟೇಜ್ ಕೇಳುತ್ತೆ. ಸೊ ಎಷ್ಟು ಪರ್ಸೆಂಟೇಜ್ ಆಗಿದೆ ಅಂತ ಕೇಳುತ್ತೆ. ಪರ್ಸೆಂಟೇಜ್ ಒಂದು ನೋಡ್ಕೊಂಡ್ಬಿಟ್ಟು ಪರ್ಸೆಂಟೇಜ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಪರ್ಸೆಂಟೇಜ್ನ ಅಲ್ಲಿ ಫಿಲಪ್ ಮಾಡಿ. ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಇಯರ್ಲಿ ಮತ್ತು ಸೆಮಿಸ್ಟರ್ ಕೇಳುತ್ತೆ. ಡಿಗ್ರಿ ಅವ್ರದ್ದೆಲ್ಲ ಸೆಮಿಸ್ಟರ್ ಬರುತ್ತೆ, ಪ್ರೈಮರಿ ಹೈಸ್ಕೂಲ್ ಅವ್ರದ್ದೆಲ್ಲ ಏನು ಬರುತ್ತೆ ಅಂದರೆ PUದವ್ರದ್ದೆಲ್ಲ ಇಯರ್ಲಿ ಬರುತ್ತೆ. ಸೊ ಇಯರ್ಲಿ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನಾನು ಸ್ಕ್ಯಾನ್ ಮಾಡಿಬಿಟ್ಟು ಅದನ್ನು ಅಪ್ಲೋಡ್ ಮಾಡಬೇಕಿರುತ್ತೆ ಮಾರ್ಕ್ಸ್ ಕಾರ್ಡ್ನ. ಸೊ ನೀವು ಸ್ಕ್ಯಾನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿ. ಸೊ 500 KB ಒಳಗಿರಬೇಕು. PDFನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡಾದ್ಮೇಲೆ ಸೊ ವೆರಿ ಸಿಂಪಲಾಗಿ ಸ್ಕ್ಯಾನ್ ಮಾಡ್ಕೊಳ್ಳಿ. 500 KB ಒಳಗಿದೆ, ಸ್ಕ್ಯಾನ್ ಮಾಡಿಕೊಂಡು ಅಪ್ಲೈ ಅಂತ ಕೊಡಿ. ಸೊ ಆಟೋಮೆಟಿಕ್ಲಿ ಅದು ಅಲ್ಲಿ ಫೈಲ್ ಅಪ್ಲೋಡ್ ಆಗುತ್ತೆ. ಫೈಲ್ ಅಪ್ಲೋಡ್ ಮಾಡ್ಕೊಳ್ಳಿ, ಸಿಂಪಲ್ ಆಗಿರುತ್ತೆ. ಮತ್ತು ಏನಾದ್ರಲ್ಲಿ ಜಾಸ್ತಿ ಇದು ಇಲ್ಲ. ಮೊಬೈಲಲ್ಲೇ ಬೇಕಿದ್ರೆ PDF ಮಾಡ್ಕೊಳ್ಳಿ, ಸಿಸ್ಟಮ್ ಇದ್ದರೆ ಸಿಸ್ಟಮಲ್ಲಿ ಮಾಡ್ಕೊಳ್ಳಿ. ಸೊ ನಿಮ್ಗೆ ಯಾವ ರೀತಿ ಉಪಯೋಗ ಆಗುತ್ತೆ ಆ ರೀತಿ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಫೈಲ್ನ ಚೂಸ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ನಾನು ಸಿಂಪಲ್ಲಾಗಿ ನನಗೆ ಯಾವ ರೀತಿ ಇವಾಗ ನಾನು ಸಿಸ್ಟಮ್ನಲ್ಲಿ ಮಾಡ್ತಿರೋದು ಕಾರಣಕ್ಕೆ ನಾನು ಸಿಸ್ಟಮ್ನಲ್ಲಿ ಸ್ಕ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಎಷ್ಟೋ ಜನ ಏನು ಮಾಡ್ತೀರಾ, ಮಿಸ್ ಮ್ಯಾಚ್ ಡಾಕ್ಯುಮೆಂಟ್ನೆಲ್ಲ ಹಾಕ್ತೀರಾ, ಆ ರೀತಿ ಹಾಕಬೇಡಿ. ಅದೆಲ್ಲ ನೀವು ಅಪ್ಲೋಡ್ ಮಾಡಾದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಬೇಕಾಗಿರುತ್ತೆ. ಸ್ಕ್ರೋಲ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಆಧಾರ್ ಸಂಖ್ಯೆ ಕೇಳುತ್ತೆ, ಅಂದರೆ ಸ್ಟೂಡೆಂಟಿಂದ ಆಧಾರ್ ನಂಬರ್ ಕೇಳುತ್ತೆ. ಸೊ ಸ್ಟೂಡೆಂಟಿಂದ ಆಧಾರ್ ನಂಬರ್ ಹಾಕಿ ಅದನ್ನು ಸ್ಕ್ಯಾನ್ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಫೈಲಲ್ಲಿ ಅಪ್ಲೋಡ್ ಮಾಡಿ. ನೀವು ಸರಿಯಾಗಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿ, ಮಿಸ್ ಮ್ಯಾಚ್ ಮಾಡ್ಕೊಳ್ಳದೆ ಸರಿಯಾಗಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಅದೇ ರೀತಿ ಕೆಳಗಡೆ ನಾವು ಮತ್ತೆ ತಂದೆ ತಾಯಿದು ಮತ್ತು ತಂದೆದು ತಾಯಿದು ಆಧಾರ್ ಕಾರ್ಡ್ನು ಕೂಡ ನಂಬರ್ ಹಾಕಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಎಷ್ಟೋ ಜನಕ್ಕೆ ಒಬ್ಬರೇ ಇರ್ತಾರೆ. ಸೊ ಯಾರಿಲ್ಲ not applicable ಅಂತ ಕೊಡಿ. ಸೊ ಅದನ್ನು ಆಧಾರ್ ಕಾರ್ಡ್ ನಂಬರು ಮತ್ತು ಫೈಲ್ ಅಪ್ಲೋಡ್ ಇರುತ್ತೆ. ಸೊ ವೆರಿ ಸಿಂಪಲಾಗಿ ಆಧಾರ್ ಕಾರ್ಡು ಫೈಲು ಅಪ್ಲೋಡ್ ಮಾಡ್ಕೊಳ್ಳಿ. ಇದನ್ನು ತುಂಬ ಕಷ್ಟ ಇಲ್ಲ, ವೆರಿ ಸಿಂಪಲ್ ಆಗಿರುತ್ತೆ. ಆಧಾರ್ ಕಾರ್ಡ್ ಸಂಖ್ಯೆ ಹಾಕೋದಿದೆ, ಅದನ್ನು ಅಪ್ಲೋಡ್ ಮಾಡೋದಿದೆ ಅಷ್ಟೇ. ಸೊ ನೀವು ಅಷ್ಟೆಲ್ಲ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಮಿಸ್ ಮ್ಯಾಚ್ ಮಾಡ್ಕೊಳ್ಬೇಡಿ, ಯಾರ್ದಾರ್ದು ಆಧಾರ್ ಕಾರ್ಡ್ ಎಲ್ಲೆಲ್ಲೋ ಅಪ್ಲೋಡ್ ಮಾಡಬೇಡಿ, ವೆರಿಫಿಕೇಷನ್ ಇರುತ್ತೆ. ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡಾದ್ಮೇಲೆ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಸೊ ಬ್ಯಾಂಕ್ ಡೀಟೇಲ್ಸ್ ಬಂದುಬಿಟ್ಟು ಸ್ಟೂಡೆಂಟ್ದು ಅಥವಾ ಪೇರೆಂಟ್ಸ್ದು ಯಾವ್ದಾದ್ರು ನೀವು ಬ್ಯಾಂಕ್ ಡೀಟೇಲ್ಸ್ನ ಫಿಲಪ್ ಮಾಡೋದಾಗಿರುತ್ತೆ. ಇದಂತೂ ಸ್ವಲ್ಪ ಸರಿಯಾಗಿ ನೋಡ್ಕೊಂಡು ಮಾಡಿ, ಏನಕ್ಕಂತಂದರೆ ದುಡ್ಡು ಬರೋದೇ ಬ್ಯಾಂಕಿಗಲ್ವಾ. ಸೊ ಅದಕ್ಕೋಸ್ಕರ ನೀವು ಸರಿಯಾಗಿ ಮಾಡ್ಕೊಳ್ಬೇಕಾಗಿರತ್ತೆ. ಸೊ ನೀವು ಈಸಿಯಾಗಿ ಆಧಾರ್ ಕಾರ್ಡ್ನ ಅಪ್ಲೋಡ್ ಮಾಡ್ಕೊಳ್ತೀರಿ ತಂದೆ ತಾಯಿದು. ಅದಾದಮೇಲೆ ಕೆಳಗಡೆ ಅಂತೂ ಕಾಣುತ್ತೆ, ಕೆಳಗಡೆ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ ಸ್ಟೂಡೆಂಟ್ ಡೀಟೇಲ್ಸ್ ಅಂತ. ಸೊ ಅದನ್ನು ಸ್ಟೂಡೆಂಟ್ ಡೀಟೇಲ್ಸಲ್ಲಿ ನೀವು ಫಿಲಪ್ ಮಾಡ್ಕೊಳ್ಬೇಕಾಗಿರತ್ತೆ.
ಸೊ ನಾನು ಬ್ಯಾಂಕ್ ಡೀಟೇಲ್ಸ್ ಅಂತ ಹೇಳಿದೆ ಅಲ್ವಾ, ಯಾವ ರೀತಿ ಫಿಲಪ್ ಮಾಡಬೇಕಂತ. ತುಂಬ ಸಿಂಪಲ್ಲು. ಚಾಲ್ತಿಯಲ್ಲಿರೋ ಬ್ಯಾಂಕ್ ಪಾಸ್ಬುಕ್ನ ಹಾಕಿ, ಅದು ಪೇರೆಂಟ್ಸ್ದೇ ಆಗಲಿ ಸ್ಟೂಡೆಂಟ್ದೇ ಆಗಲಿ. ಸೊ ಸರಿಯಾಗಿ IFSC code, account number ಮತ್ತು ಅದು ಬ್ರ್ಯಾಂಚ್ ಎಲ್ಲಿದೆ ಅಂದರೆ ಬ್ರ್ಯಾಂಚ್ ನೇಮ್ ಕೇಳುತ್ತೆ. ಬ್ರ್ಯಾಂಚ್ ನೇಮ್ ಬಂದುಬಿಟ್ಟು ನಿಮಗೆ ಬ್ಯಾಂಕ್ ಪಾಸ್ಬುಕ್ಕಲ್ಲಿರುತ್ತೆ, ಅದನ್ನೇ ನೋಡ್ಕೊಂಡು ಹಾಕಿ, ಕನ್ಫ್ಯೂಸ್ ಆಗಬೇಡಿ. IFSC ಕೋಡೆಲ್ಲ ಕೆಲವೊಂದೆಲ್ಲ ಮರ್ಜ್ ಆಗಿರುತ್ತೆ ಬ್ಯಾಂಕು, ಅದನ್ನೆಲ್ಲ ನೋಡ್ಕೊಂಡು ಹಾಕಿ, ಪಾಸ್ಬುಕ್ನೆಲ್ಲ ಹಾಕಿ ಅದನ್ನು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಾಗಿರುತ್ತೆ. ಸೊ ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳಿ. ಅದಾದಮೇಲೆ ಮೇನ್ ಪೇಜಿಗೆ ಇವಾಗ ಬರೋಣ. ಇದು ವೆರಿ ಇಂಪಾರ್ಟೆಂಟ್, ಇಂಡಸ್ಟ್ರಿ ಡೀಟೇಲ್ಸ್ ಅಂತ ಕೇಳುತ್ತೆ. ಸೊ ನಿಮ್ಮ ತಂದೆ ತಾಯಿ ಬಂದುಬಿಟ್ಟು ಯಾವ್ದಾದ್ರು ಒಂದು ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಿರಬೇಕು. ಸೊ ಅಂಥ ಮಕ್ಳಿಗೆ ಮಾತ್ರ ಈ scholarship ಆಗಿರುತ್ತೆ. ಎಲ್ಲ ಲೇಬರ್ ಕಾರ್ಡ್ ಇದ್ದವ್ರಿಗೂ scholarship ಅಲ್ಲ. ಸೊ ತಂದೆ ಅಥವಾ ತಾಯಿ ಯಾರು ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಈಗ ಗೌರ್ಮೆಂಟ್ ಶಾಪಲ್ಲಿ, ಅಂದರೆ ಸಾರಿ ಗಾರ್ಮೆಂಟ್ ಶಾಪಲ್ಲಿ, ಮತ್ತು ಮುತ್ತೂಟ್ ಫೈನಾನ್ಸ್, ಮಣಪ್ಪುರಂ ಫೈನಾನ್ಸ್ ಅಥವಾ ಯಾವುದೋ ಒಂದು ಫೈನಾನ್ಸ್ ಆಗಲಿ ಅಥವಾ ಯಾವುದೋ ಶಾಪಲ್ಲಿ ಅವ್ರಿಗೆ ಸ್ಯಾಲ್ರಿನಲ್ಲಿ EPF include ಇರಬೇಕು. ಅಂದರೆ EPF ಬರ್ತಿರೋ ಸ್ಯಾಲ್ರಿ ಬರ್ತಿರೋ ಮಂತ್ಲಿ ಸ್ಯಾಲ್ರಿ ಬರ್ತಿರೋ ತಂದೆ ತಾಯಿ ಮಕ್ಕಳಿಗೆ ಆಗಿರುತ್ತೆ. ಸೊ ಇಲ್ಲಿ ಅವ್ರದ್ದೆಲ್ಲ ಡೀಟೇಲ್ಸ್ ಫಿಲಪ್ ಮಾಡಿ, ತಂದೆ ತಾಯಿದೆಲ್ಲ ಫಿಲಪ್ ಮಾಡಾದ್ಮೇಲೆ ಕೆಳಗಡೆ ಏನು ಕೇಳತ್ತಂತಂದರೆ ಇವಾಗ ನೀವು ನೋಡ್ಬೋದು. ಎಕ್ಸಾಂಪಲ್ ನಾನು ಇವಾಗ ಹಾಕ್ತೀನಿ ಯಾವ ರೀತಿ ಅಂತ ಅಂದರೆ ನಿಮ್ಗೆ ಗೊತ್ತಾಗತ್ತೆ. ನಾನು ಇದನ್ನು ಜಾಸ್ತಿ ಹೇಳಬೇಕಂತ ಇರಲ್ಲ. ನಿಮ್ಮ ತಂದೆ ತಾಯಿ ಯಾವ್ದಾದ್ರು ಇಂಡಸ್ಟ್ರಿದಲ್ಲಿ ಒಂದು ಗಾರ್ಮೆಂಟ್ ಶಾಪ್ ಆಗಲಿ ಯಾವ್ದಾದ್ರು ಶಾಪ್ ಆಗಲಿ ಅಲ್ಲಿ ಸ್ಯಾಲ್ರಿ ತೊಗೊಳ್ತಿದ್ದು ಅವ್ರಿಗೆ PF ಎಲ್ಲ ಬರ್ತಾ ಇದ್ದರೆ ಅವರು ಇದಕ್ಕೆ ಎಲಿಜಿಬಲ್ ಆಗಿರ್ತೀರಾ. ನೀವು ಬೇಕಿದ್ರೆ ನಿಮ್ಮ ತಂದೆ ತಾಯಿಗಳಿಗೂ ಕೂಡ ಹೇಳಿರ್ತಾರೆ, scholarship ಬಿಟ್ಟಿದ್ದಾರೆ ಅಪ್ಲೈ ಮಾಡಿ ನಮ್ಮ ಶಾಪ್ ಕಡೆಯಿಂದ ಅಂತ ಹೇಳಿರ್ತಾರೆ. ಸೊ ನಿಮ್ಮ ತಂದೆ ತಾಯಿಯನ್ನು ನಿಮ್ಗೆ ಇನ್ಫಾರ್ಮ್ ಮಾಡಿರ್ತಾರೆ. ಸೊ ನಿಮ್ಗೆ ಗೊತ್ತಾಗ್ಬಿಡತ್ತೆ. ವೆರಿ ಸಿಂಪಲ್ ಆಗಿ ನಿಮ್ಮ ತಂದೆ ಹೆಸರು ಅಥವಾ ತಾಯಿ ಹೆಸರನ್ನ ಹಾಕಿ, ಮತ್ತು ಅವ್ರ ಮಾಸಿಕ ವೇತನ ಅಂತ ಸ್ಯಾಲ್ರಿ ಸ್ಲಿಪ್ಪಲ್ಲಿ ಇರುತ್ತೆ, ಅದನ್ನು ಹಾಕಿ. ಆಮೇಲೆ ತಂದೆ ತಾಯಿ ಅಥವಾ ನಿಮ್ಗೆ ಏನು ಸಂಬಂಧ ಅಂತ ಕೇಳುತ್ತೆ, daughter father, daughter mother, son mother, son father, ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಡಿಸ್ಟಿಕ್ ಕೇಳುತ್ತೆ, ಇಂಡಸ್ಟ್ರಿ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಯಾವ ಡಿಸ್ಟಿಕ್ನಲ್ಲಿ ಯಾವ ತಾಲೂಕ್ನ, ಆ ಡಿಸ್ಟಿಕ್ ಬಂದುಬಿಟ್ಟು ಯಾವ ತಾಲೂಕಿನಲ್ಲಿ ವರ್ಕ್ ಮಾಡ್ತಿದ್ದಾರಂತ ನಿಮ್ಮ ತಂದೆ ತಾಯಿ. ಸೊ ಯಾವುದೇ ಪ್ರೆಸೆಂಟ್ ಇಂಡಸ್ಟ್ರಿ ಯಾವುದು ಜಿಲ್ಲೆದಲ್ಲಿದೆ ಅದನ್ನೇ ಸೆಲೆಕ್ಟ್ ಮಾಡಿಕೊಂಡು ಅದೇ ತಾಲೂಕನ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ ಇಂಡಸ್ಟ್ರಿ ನೇಮ್ಸ್ ಅಂತ ಬರುತ್ತೆ, ಪೇರೆಂಟ್ ಇಂಡಸ್ಟ್ರಿ ನೇಮ್ ಅಂತ. ಅಂದರೆ ಇಷ್ಟು ತುಂಬ ಇಂಡಸ್ಟ್ರಿಗಳು ಬರುತ್ತೆ. ಸೊ ಇಷ್ಟು ಶಾಪ್ನಲ್ಲಿ ನಿಮ್ಮ ತಂದೆ ತಾಯಿ ಯಾವ ಶಾಪ್ನಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂತ ನೋಡಿ. ಸೊ ಆ ಶಾಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಅಂದರೆ ಅವರು ಎಲಿಜಿಬಲ್ ಇರಲ್ಲ. ಸೊ ಅದ್ರದ್ದು ಒಂದು ಸ್ಯಾಲ್ರಿ ಸ್ಲಿಪ್ಪು ಇರುತ್ತೆ, ಅದನ್ನು ಫೈಲ್ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್. ಆಮೇಲೆ ಇಷ್ಟಾದಮೇಲೆ ಕೆಳಗಡೆ ಅಪ್ಲೈ ಅಂತ ಇರುತ್ತೆ, ಚೆಕ್ ಬಾಕ್ಸ್ ಮೇಲೆ ಕೊಟ್ಟು ಅಪ್ಲೈ ಮಾಡಿಬಿಟ್ರೆ ಆಯಿತು, ನಿಮ್ಮದು ಸಕ್ಸಸ್ಫುಲಿ ಸಬ್ಮಿಟ್ ಆಗಿರುತ್ತೆ. ಸೊ ಇದನ್ನು ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಇದು ಎಷ್ಟೋ ಜನಕ್ಕೆ scholarship ಬರುತ್ತೆ, ಮಿಸ್ ಮಾಡ್ಕೊಳ್ಬೇಡಿ. ಈ ಸ್ಕಾಲರ್ಶಿಪ್ನ ಹಾಕಿ ಅಪ್ಲೈ ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಈ ರೀತಿ ಸಬ್ಮಿಟ್ ಆಗಿಬಿಡತ್ತೆ. ನಿಮ್ದೆಲ್ಲ ಡೀಟೇಲ್ಸ್ ಬರುತ್ತೆ, ನೀವು ನೋಡ್ಕೊಳ್ಳಿ. ಒಂದ್ಸಲ ಸಬ್ಮಿಟ್ ಕೊಟ್ಟರೆ ಕರೆಕ್ಷನ್ ಮಾಡ್ಲಿಕ್ಕಾಗಲ್ಲ. ನೀವು ಅಪ್ಲೋಡ್ ಮಾಡಿರೋ ಡಾಕ್ಯುಮೆಂಟ್ಸ್ ಬೇಕಾದರೆ ವ್ಯೂ ಮಾಡ್ಕೊಳ್ಳಿ. ಮೇಲ್ಗಡೆ ಡೌನ್ಲೋಡ್ ಅಂತ ಇದೆ, ನೀವು ಆ ರಿಸಿಪ್ಟ್ನ ಡೌನ್ಲೋಡ್ ಮಾಡಿಕೊಂಡು ಅಕ್ನಾಲಜ್ಮೆಂಟ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ತಂದೆ ತಾಯಿ ಕೊಟ್ಟರೆ ಅವರು ತೊಗೊಂಡೋಗ್ಬಿಟ್ಟು ಅಲ್ಲಿ ಕೊಡ್ತಾರೆ. ಸೊ ಅಲ್ಲಿಂದ ಮತ್ತೆ ಸ್ಕೂಲಿಗೆ ಕೊಟ್ಟು ಅಲ್ಲಿ ಅಪ್ರೂವಲ್ ಮಾಡ್ಕೊಳ್ಳೋದಿರತ್ತೆ. ಸೊ ವೆರಿ ಸಿಂಪಲ್ ಫ್ರೆಂಡ್ಸ್, ಇಷ್ಟೇ, ಮತ್ತೇನಿಲ್ಲ ಇದರಲ್ಲಿ. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ comment ಬಾಕ್ಸ್ನಲ್ಲಿ comment ಮಾಡಿ.
ಅಕಸ್ಮಾತ್ ನಿಮ್ಗೆ ಏನಾದ್ರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲಿಲ್ಲ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಕಡಿಮೆ ಚಾರ್ಜಸ್ನಲ್ಲಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನಂಥ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ, ನಿಮ್ಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.